ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN news Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಹುಕ್ಕೇರಿ ಮುನ್ಸಿಪಾಲಿಟಿ ಅಧಿಕಾರಿಗಳಿಗೆ ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಹುಕ್ಕೇರಿ ಮುನ್ಸಿಪಾಲಿಟಿ ಅಧಿಕಾರಿಗಳಿಗೆ, ಹುಕ್ಕೇರಿ ಮುನ್ಸಿಪಾಲಿಟಿ ಅಧಿಕಾರಿಗಳಿಗೆ, ಹುಕ್ಕೇರಿ ಪಟ್ಟಣದಲ್ಲಿ ಜನರಿಗೆ ತೊಂದರೆ ಕೊಡುವ ನಾಯಿಗಳನ್ನು ಹಿಡಿಯದ ಅಧಿಕಾರಿಗಳಿಗೆ ಬೇಕೇ ಬೇಕು. ಬೇಕೇ ಬೇಕು. ಹುಕ್ಕೇರಿ ಪಟ್ಟಣದಲ್ಲಿ ಜನರಿಗೆ ತೊಂದರೆ ಕೊಡುವ ನಾಯಿಗಳನ್ನು ಹಿಡಿಯದ ಅಧಿಕಾರಿಗಳಿಗೆ.
ಯಾರ ಅಧಿಕಾರಿಗಳು ಹೊರಗೆ ಬರ್ತಾರ, ನಾವು ಒಳಗೆ ಬರೋಣ.
ಬಾಗ್ಲ ಹಾಕೊಂಡ್ರಿ, ಬಾಗ್ಲ ಬಾಗ್ಲ ಹಾಕೊಂಡ್ರಿ, ಹೊರಗೆ ಬರಂಗಿಲ್ಲ ಅವ್ರ.
ಅಧಿಕಾರಿಗಳು ಹೊರಗೆ ಬರ್ಬೇಕಲ್ಲ, ನಾವು ಒಳಗೆ ಬರ್ತೇವ. ಎಷ್ಟೊಂದು ತೊಂದರೆಗಳು ಇಟ್ಕೊಂಡ ಜನ ಇಲ್ಲಿ ಹುಕ್ಕೇರಿ ಪಟ್ಟಣದಾಗ ಸಾಯತಾರು.
ಹಲೋ.
ರೈತರು, ನಮ್ಮ ರೈತರಿಗೆ ತೊಂದರೆ ಆಗತೈತಿ.
ಹಲೋ, ಇವತ್ತ ಪುರಸಭೆ ವ್ಯಾಪ್ತಿಯಲ್ಲಿ ಬರೋದಂದ್ರ ಸುತ್ತಮುತ್ತ ಏನ ಈ ಕಡೆ ಶಿರಗಾಂವ್ ಹತ್ರ, ಈ ಕಡೆ ರಕ್ಷಿ, ಈ ಕಡೆ ಬೆಳವಿ ಇರ್ಬೋದು, ಈ ಕಡೆ ಇದು ಮೊಸರುಗುಪ್ಪಿ, ಅರ್ಜುನವಾಡ, ಸುತ್ತಮುತ್ತಲಿನಲ್ಲಿರುವಂತ ಒಂದು ಹುಕ್ಕೇರಿ ದೊಡ್ಡ ಸಿಟಿ ಅಂತ ನಮ್ಮದು. ತಾಲೂಕು ಅನ್ನಕ್ ನಮಗ್ ನಾಚಿಕೆ ಬರ್ತೈತಿ ಮಾತ್ರ.
ಅಧಿಕಾರಿಗಳ ಏನ್ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ಒಂದು ರೋಡು ಮಾಡಿಲ್ಲ, ಯಾವ CC road ಮಾಡಿಲ್ಲ. ಆ ಗಟ್ರದಲ್ಲಿ ಬಿದ್ದಂತ ನಮ್ಮ ಜಿಲ್ಲಾ ಅಧ್ಯಕ್ಷ, ಗೌರವ ಅಧ್ಯಕ್ಷರು ಕಾಲ್ ಮುರ್ಕೊಂಡ್ರು ಆ ಅಡ್ಡಾಡಿ. ಅದಕ್ಕೂ ಇವರ ಪರಿಹಾರ ಕೊಡ್ತು ಅಂತಂದ್ರು, ಅದಕ್ಕೂ ಕೊಡ್ಲಿಲ್ಲ. ಅದನ್ನು ಇವರ ತಿಂದ್ರು, ಏನ್ ಮಾಡ್ರು ಗೊತ್ತಾಗ್ಲಿಲ್ಲ. ಮತ್ತ ಇವ್ರು ಗೋವಾ ಟೂರ್ ಹೋಗ್ತಾರೆ. ಇನ್ನೊಂದು ವಿಷಯ ಮತ್ತೆ ನಿಮ್ಗೆ ಗೊತ್ತಿಲ್ಲ ಇಟ್ಕೋಬೇಕು. ಮೊನ್ನೆ ಗೋವಾ ಟೂರ್ ಹೋಗಿರೋರು ಎಲ್ಲಾರು ಮುನ್ಸಿಪಾಲ್ಟಿ ಡೈರೆಕ್ಟರ್ಗಳ ಗೋವಾ ಟೂರ್ ಪ್ರವಾಸ ಮಾಡಕ ಇವ್ರ ಹತ್ರ ದುಡ್ಡು ಐತಿ, ರೈತರ ಕೆಲಸ ಮಾಡಕ್ ಇವ್ರ ಹತ್ರ ದುಡ್ಡು ಇಲ್ಲ. ಚೈನಿ ಮಾಡಕ್ ದುಡ್ಡು ಐತಿ ಇವ್ರಿಗೆ, ಚೈನಿ ಮಾಡಕ್ ಎಲ್ಲಿದಾರ ತೆಗಿತಾರ, ದುಡ್ಡು ತಗೋತಾರ, ಆದ್ರೆ ಕೆಲಸ ಮಾಡಕ್ ದುಡ್ಡು ಇವ್ರ ಹತ್ರ ಇಲ್ಲ. ಸರ, ಬೀದಿ ನಾಯಿ ಅದರಲ್ಲಿ ಚಲೋ ನಾಯಿ ಅದಾವು, ಹುಚ್ಚು ನಾಯಿ ಅದಾವು. ಸರ್ಕಾರದವ್ರು ನೀವು ಚಲೋ ನಾಯಿ ಚಲೋ ಕೆಲಸ ಮಾಡ್ರ ಚಲೋ ಮನುಷ್ಯರಂತವ, ಇಲ್ಲದಂದ್ರೆ ಭ್ರಷ್ಟ ಅಧಿಕಾರಿಗಳು ಅಂತೈತಿ. ಸುಮಾರು ರೈತರ ಹಸುಗಳ ಕಡ್ದು ಸತ್ತು, ಅದಕ್ಕೆ ಯಾರು ಆಕ್ಷನ್ ತಗೋಲಿಲ್ಲ. ಚಿಕ್ಕ ಮಕ್ಕಳು ಕಡ್ದು ಅದಕ್ಕೆ ತಾವು ಯಾರು ಆಕ್ಷನ್ ತಗೋಲಿಲ್ಲ. ನೀವು ಇಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಇರೋದು ವೇಸ್ಟ್ ಆಗಿ ಕೀಲಿ ಹಾಕ್ರ ಅನ್ನೋದು ನಂದೊಂದು ವಿಚಾರ. ಎಲ್ಲಾರು ಕೂಡ ನೀವು ಹೆಂಗೆ ಹೇಳ್ತೀರಿ ಹಂಗೆ. ಅಧಿಕಾರಿಗಳು ದಯಮಾಡಿ ಕೈ ಮುಗಿತನೋ ಇದ್ದಾರ ಒಳಗಿನಾರ ಹೊರ ಹೋದ್ರ ಕೀಲಿ ಹಾಕೊಂಡ್ ಹೋಗ್ಬಿಡ್ತಾವ. ಇಲ್ಲ ನೀವು ಅಲ್ಲೇ ಒಳಗಿರಾದ್ರು ಕೀಲಿ ಹಾಕಕ್ ಸಿದ್ಧಾಗೆ ಬಂದವು ನಾವು. ಸಾಹೇಬ್ರ, ಪೊಲೀಸ್ ಇಲಾಖೆಯವರು ಅಲ್ಲಿಂದ ಸಹಕಾರ ಮಾಡಿದಿರಿ, ನಿಮಗೆ ಭಾಳ ಧನ್ಯವಾದ ಸಲ್ಲಿಸ್ತವು. ನೀವು ನಮ್ಮನ್ನ ಅರೆಸ್ಟ್ ಮಾಡ್ರು ಪರವಾಗಿಲ್ಲ, ಇದನ್ನ ಮಾತ್ರ ಇವತ್ತು ಕೀಲಿ ಹಾಕಾರನ ಇಲ್ಲ. ಇವತ್ತಿಂದ ಈಗ ಸದ್ಯಕ್ಕೆ ಸದ್ಯನ ಬೀದಿ ನಾಯಿ ಹಿಡಿಯೋ ಕೆಲಸ ಇವ್ರು ಮಾಡ್ಬೇಕು. ಎರಡು ಕ್ವಶನ್ ನಮ್ಮೂರಿ. ಇಲ್ಲಿ ತನಕ 16ನೇ ಹಣಕಾಸು ಸರ್, 15ನೇ ಹಣಕಾಸು, 15ನೇ ಹಣಕಾಸು ಬಂದ ಹಾಳಾಗಿ ಹೋದ್ರು ಕೂಡ ಹುಕ್ಕೇರಿ ಸುಧಾರಣೆ ಆಗ್ಲಿಲ್ಲ. 16ನೇ ಬರಾಕೈತ್ ಮುಂದ ಸರ್. ಇದು ಹೆಂಗ್ ಮಾಡ್ರಿ? ಇದಕ್ಕ ತಾವ ಅವೇಕೆಗಳನ್ನು ಕೊಡಬಾರದು. ಫಸ್ಟ್ ವೈ ಅವೇಕೆಗಳನ್ನು ಕೊಟ್ರ ಕೀಲಿ ಹಾಕೋ ಸಿದ್ಧ. ನೀವೇನ್ ಬೇಕಾದ್ ನಮಗ ಮ್ಯಾಗ ಕೇಸ್ ಹಾಕಿರ್ನು ಅದಕ್ಕೆ ತಯಾರದವು. 1000 ಕೇಸ್ ಇದ್ದಾಗ ಇದೊಂದು ಕೇಸ್ ಆಗಕ್ಕೆ ನಮಗೇನು ಆಗ್ತೈತಿ? ಹೋರಾಟದಾಗ ಒಂದು 1000 ಕೇಸ್ ಅದಾವ, ಇದೊಂದು ಕೇಸ್ ಆಗ್ತೈತಿ. ಆದ್ರೆ ನಿಮ್ಮನ್ನು ಮಾತ್ರ ಬಿಡೋದಿಲ್ಲ. ನಮ್ಮ ಜೊತೆ ನಿಮ್ಮನ್ನು ಒಂಟೆಗಲ್ಲೇ ನಿಲ್ಸತ್ತವ ಅಲ್ಲಿ. ಇವತ್ತು 15ನೇ ಹಣಕಾಸಿನಾಗ ನೀವು ಏನೇನು ಕೆಲಸ ಮಾಡಿದ್ರೆ ಹೇಳ್ಬೇಕು. ನಿಮ್ಮ ಅಧ್ಯಕ್ಷ ಎಲ್ಲಿದಾನ ಗೊತ್ತಿಲ್ಲ, ಗೋವಾ ಟೂರ್ ಹೋಗಿದಾನೋ ಪುನಾ ಟೂರ್ ಹೋಗಿದಾನೋ, ಕರ್ಸ್ರಿ ಅವ್ನು. ಬೋರ್ಡ್ ಕಮಿಟಿ ಕರ್ಸ್ರಿ, ಹೇಳ್ಬೇಕು, ತಾವು ಹೇಳ್ಬೇಕು. ಬೀದಿ ನಾಯಿ ಹಿಡಿಯೋ ಟೆಂಡರ್ ಆಗೈತ್ರಿ ಸರ. ಬೀದರ್ದಲ್ಲಿ 3 ಕೋಟಿ ರೂಪಾಯಿ ಟೆಂಡರ್ ಆತವ ಬೀದಿ ನಾಯಿ ಹಿಡಿಯೋ ಕೆಲಸ ಮಾಡಕ್. ನಮ್ಮ ಜಿಲ್ಲಾನು ಕರ್ನಾಟಕದಾಗ ನಮ್ಮ ಜಿಲ್ಲಾ ಐತ್ಲ, ಬೀದರ್ದಾಗ ಐತಿ, ನಿಮಗೆ ಯಾಕಾಗಿಲ್ಲ? ತಮಗ್ ಬಂದೈತಿ. ಇವರ ಹೊಡೆದಾರ, ಹಾ ಹೋಗಿದ. ಅದಕ್ಕೆ ಹೆಚ್ಚಿಗೆ ನಿಮ್ಮನ್ನ ನಾವು ನಮ್ಮ ಪರ ಅದರಿ ನೀವು ಅಧಿಕಾರಿಗಳ, ರೈತರ ಮಕ್ಕಳ, ರೈತರ ಮಗ ನೀವು, ರೈತರಿಗೋಸ್ಕರ ಕೆಲಸ ಮಾಡಕ್ ನೀವು ಅದರಿ. ಗೌರ್ಮೆಂಟ್ ನಿಮ್ಗೆ ಸಂಬಳ ಕೊಡ್ತತಿ, ಅದ್ರ ತಕ್ಕಂಗೆ ಕೆಲಸ ಮಾಡ್ರಿ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಗಣೇಶ್ ಇಳಗೇರ್ ಬಂದಾರ, ಅವರು ಮಾತಾಡ್ತಾರೆ ನಮ್ಮ ಉದ್ದೇಶ.
ಏನು ಈಗ ನಮ್ಮ ರೈತರೆಲ್ಲರೂ ಅಲ್ಲಿ ಸರ್ಕಲ್ ಬಂದ್ ಮಾಡಿ ಕೇಸಿಂದ ವಿವಿಧ ಬೇಡಿಕೆ ಇಟ್ಕೊಂಡು ಕೇಸಿಂದ ಅಲ್ಲಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಅವರು ಬೇಡಿಕೆಯನ್ನು ಸರಿಯಾದಂಥ ರೀತಿಯಲ್ಲಿ ಸ್ಪಂದನೆ ಆಗದೇ ಇದ್ದಂಥ ಕಾರಣಕ್ಕಾಗಿ, ಯಾಕಂದ್ರೆ ಅಲ್ಲೇ ಇವ್ರು ಸಾಹೇಬರು ಆದೇಶ ಮಾಡ್ರ ಅಂದ್ರೆ ಇಲ್ಲಿ ಮಠ ನಾವು ನಡ್ಕೋತ ಬರುವಂಥ ಅವಶ್ಯಕತೆ ಇರಕ್ಕಿಲ್ಲ. ನಮ್ಮನ್ನು ತ್ರಾಸ ಮಾಡಕ್ಕೆ ಹಚ್ಚಿದವರು ಇವರ. ಯಾಕೆ ಈ ಮಾತು ಹೇಳತ್ತನಂದ್ರೆ, ನಮ್ಮ ಬೇಡಿಕೆಗಳಿಗೆ ಬೆಲೆ ಕೊಡದಂಥ ಅಧಿಕಾರಿ ಇರ್ಬೋದು, ಆಡಳಿತ ಇರ್ಬೋದು, ಈಗಿನ ಭ್ರಷ್ಟ ಸರ್ಕಾರ ಇರ್ಬೋದು, ಇದಕ್ಕೆಲ್ಲ ಔಷಧ ಕೊಡಾಕ ಯಾರು ಹುಟ್ಟಿದಪ್ಪ ಅಂತಂದ್ರೆ ರೈತ ಸಂಘದವ್ರು ಹುಟ್ಟ್ಯಾರ ಅಂತ ಹೇಳಕ್ ಬಯಸ್ತೀನಿ ಎಲ್ಲರಿಗೂ. ನಾವ ಇದಕ್ಕೆ ಮದ್ದ ಈಗ ಏನಾರ ರಾಜ್ಯದಾಗ ಎಲ್ಲೆಲ್ಲ ಎಣ್ಣೆ ಆಗತೈತಿಲ್ಲ, ಇವು ಬರೇ ಒಂದು ಸುಳ್ಳಕ್ಕೆ ನಾಯಿ ಹಿಡಿಯುವಂಥ ಯೋಗ್ಯತೆ ಇಲ್ಲಂದ್ರೆ ಇನ್ನ ಭ್ರಷ್ಟಾಚಾರಕ್ಕೆ ಯಾವಾಗ ಹಿಡಿತಾರ್ರಿ ಅವ್ರ? ಆಗುದಿಲ್ಲ ಅಲ್ರಿ. ಇವ್ರು ಹಾದಿ ಮೇಲೆ ನಾಯಿ ಹಿಡಿಯಾಕ ತಾಕತ್ತಿಲ್ಲ ಇವ್ರಿಗೆ, ಮತ್ತಿನ್ನ ತುಡುಗು ಮಾಡೋರು ಯಾವಾಗ ಹಿಡಿತಾರೆ ಹೇಳ್ರಿ ಅವ್ರು? ಆಕೈತೇನ್ರಿ? ಹಾ, ಮತ್ತೆ ಹಂಗ ಆಗುದಿಲ್ಲ ಅಂದ್ರೆ ಅವ್ರು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ನಮಗಿದು ನೀಗುವಂತ ಕೆಲಸ ಎಲ್ಲ ಕೇಸಿಂದ. ಹಾ, ಇವರು ಬರೇ ಅಡ್ಡಾಡುವಂತ ಗಟರದಾಗ ನಾಯಿ ಹಿಡ್ರಿ, ಪಾಪ ರೈತರ ಕಡೆ ಆತಾವು, ಹೊಲದಾಗ ಬಡವ್ರ ಕಡೆ ಆತಾವು ಅಂತ ಕೇಸಿಂದ ಅಲ್ಲಿ ಸರ್ಕಲ್ದಾಗ ನಮ್ಮ ರೈತರು ಕೂತಂತ ಸಂದರ್ಭದಲ್ಲಿ ನಾವು ಟರಾವ್ ಬರೀತೀರಿ, ನಾವು ಮಂಜೂರು ತಗೋರ್ತೀರಿ, ಏನ ಆ ನಾಯಿಗಳು ಏನ ಶ್ರೀಗಂಧ ಗಿಡ ತುಡು ಮಾಡ್ಯಾವನ, ಏನ್ ಗಾಂಜಾ ತುಡು ಮಾಡ್ಯಾವು ಮಂಜೂರು ಹಿಡಿ ಮಾಡಾಕ ಇವ್ರ? ಅಲ್ರಿ, ಹೋಗುವಂಥ ಜನರನ್ನ ತ್ರಾಸ ಮಾಡತ್ತಾವು, ದನ ಕರ ಕಡಿಯತ್ತಾವು. ಅಂತ ಒಂದು ವಿಚಾರದಾಗ ಇವರ ಇಂಥ ಉಡಾಪು ಉತ್ತರ ಕೊಡೋದು ಸರಿಯಲ್ಲ. ದಯವಿಟ್ಟು ತಾವ ಅಧಿಕಾರಿಗಳು ಅದಿರಿ, ಸದ್ಯಕ್ಕನ ನಮ್ಮ ಮುಂದೆ ಈಗ ನೀವು ನಾಯಿ ಹಿಡಿಯುವಂಥ ತಂಡ ಕರೆಸುವಂಥ ಕೆಲಸ ಮಾಡ್ರಿ ಸರ್. ಯಾಕಂದ್ರೆ ನೀವು ವಾಟ್ಸಪ್ ಫೇಸ್ಬುಕ್ ನೋಡಿರ್ಬೇಕು, ಅದಕ್ಕೆ ಆದಂಥ ಒಂದು ಗುಂಪು ಐತಿ. ಅವ್ರು ಬೇಕಾದಿಲ್ಲ ಹೋದ್ರು ಅವರ ಹಿಡ್ದ ಹಿಡ್ತಾರೆ. ನೀವು ತರಿಸುವಂಥ ಕೆಲಸ ಮಾಡ್ರಿ. ಯಾಕಂದ್ರೆ ವಾಗ್ವಾದ ಹಕ್ಕ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಮಾನವನ ತನ್ನ ಕೇಳುವಂಥದ್ದು ಹಕ್ಕೈತಿ. ಆ ಹಕ್ಕಕ್ಕೆ ಸಮನ್ವಯಸ ಉತ್ತರ ಕೊಡುವಂಥದ್ದು ಅಧಿಕಾರಿಗಳು ನಿಮ್ದೈತಿ. ನೀವು ಈಗ ಎದಕ್ಕಿದ್ರಪ್ಪ, ಈ ತಾಲೂಕಿನ ಒಬ್ಬರ ಸೇವಕರು ನೀವು. ತಾಲೂಕಿನ ಸೇವೆ ಮಾಡಲಿಕ್ಕೆ ನಿಮ್ಮನ್ನ ರಾಜ್ಯ ಸರ್ಕಾರ ಆಯ್ಕೆ ಮಾಡೈತಿ. ರಾಜ್ಯ ಸರ್ಕಾರನ ಯಾರು ಆಯ್ಕೆ ಮಾಡ್ಯಾರ ಅಂದ್ರೆ ನಾವು ಮಾಡಿದ್ದು. ರಾಜ್ಯ ಸರ್ಕಾರ ಆಯ್ಕೆ ಮಾಡಿದವರು ನಾವು. ಅದಕ್ಕೆ ಪ್ರಜೆಯಿಂದ ಪ್ರಜೆಗಳಿಗೋಸ್ಕರ ಆಗಿ ಪ್ರಜೆಗಾಗಿ ಅಂತೇಳಿ ತಾವು ಹೇಳ್ತಿರಲ್ಲ. ಈಗ ನಮ್ಮ ಕಷ್ಟ ಏನೈತಿ, ಒಂದು ಮೊದಲನೇದು ಏನೈತಿಪ್ಪ ಅಂತಂದ್ರೆ ಇದು ನಾಯಿದಿರಬೇಕು ಮತ್ತು ವಿವಿಧ ಯಾವ ಬೇಡಿಕೆ ಅದಾವ ಈ ತಾಲೂಕಿನ ರಸ್ತೆ ಇರ್ಬೋದು, ಲೈಟ್ ಇರ್ಬೋದು, ಒಳ ಚರಂಡಿ ಇರ್ಬೋದು, ಗಟ್ರ ಇರ್ಬೋದು, ಮತ್ತು ನೀರಿನ ವ್ಯವಸ್ಥೆ ಇರ್ಬೋದು, ಸರಿಯಾದಂಥ ಮನೆಗಳ GPS ಆಗದಂತೆ ಇರ್ಬೋದು, ಒಂದು ಯಾವುದೋ ಒಂದು ಮನೆಗಳಿಗೆ ಮೀಟ್ರ್ ಕೊಡದಾದ ವ್ಯವಸ್ಥೆನೇ ಇರ್ಬೋದು. ಅದೆಲ್ಲ ಕನ್ಸರ್ನ್ ನಿಮ್ಗೆ ಬರ್ತೈತೆ ಅದು. ಅದು ಏನೋ ಬಂದ್ರು ಸದ್ಯಕ್ಕೆ ಮತ್ತು ಒಂದು ಏನೋ ಬಡ ರೈತ ಏನೇ ಮಾಡ್ತಿರ್ತಾನೆ, ಏನೇ ಮಾಡ್ತಿರುವಂಥ ಸಂದರ್ಭದಲ್ಲಿ ನಿಮ್ಮ ಕೆಳಗಿನ ಅಧಿಕಾರಿಗಳು ಹರಾಸ್ಮೆಂಟ್ ಮಾಡ್ತಾರೆ. ಅದು ನಿಮ್ಮ ಎದುರಿಗೆ ಬಂದಿರೋದಿಲ್ಲ. ಸಣ್ಣ ಒಂದು ಉತ್ತಾರ ಸಂಬಂಧ ಒಂದು ತಿಂಗಳು ರೈತರನ್ನ ಎಡ್ತಾಯಿಸುವಂಥ ಕೆಲಸ, 6-6 ತಿಂಗಳು ಎಡ್ತಾಯಿಸುವಂಥ ಕೆಲಸ ಮಾಡ್ಯಾರ. ಯಾಕೆ ಈ ಮಾತು ಹೇಳತ್ತನಂದ್ರ, ರೈತ ಕುಲಕ್ಕೆ ಎಷ್ಟು ಕಷ್ಟ ಐತಪ್ಪ ಅಂತಂದ್ರ, ಪ್ರತಿಯೊಂದು ಬೇಡಿಕೆಗಳನ್ನ ಈಡೇರಿಸ್ಬೇಕಂದ್ರ ಹೋರಾಟಕ್ಕನ ನಮಗೆ ಮಹತ್ವ ಆಗೈತಿ. ಯಾಕಂದ್ರೆ.